ನಮಸ್ಕಾರ ರೀ, ನಾವು ಇಲ್ಲಿ ಬಂದೀವಿ ಈಗ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ರೇಖೆ. ಹೆಂಗೆ ನೀವು ಪಾಕಿಸ್ತಾನ ಮತ್ತು ಭಾರತದ ಗಡಿ ರೇಖೆ ನೋಡ್ತೀರಿ, ಅದೇ ಸ್ಥಳದಲ್ಲಿ ನಾನು ಎಕ್ಸಾಕ್ಟಾಗಿ ನಿಖರವಾಗಿ ಈ ಸ್ಥಳದಲ್ಲಿ ಕೂತಿದ್ದೀನಿ. ಈ ಏನು ಪಾದಗಟ್ಟೆ ಅಂತ ಕರಿತೀವಿ, ಇದು ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿಲಿರುವಂಥ ಒಂದು ಸುಕ್ಷೇತ್ರ. ಇದು ಬಹಳಷ್ಟು ಪುರಾತನ ಇತಿಹಾಸಗಳನ್ನು ಹೊಂದಿದೆ. ನಮಸ್ಕಾರ, ನಾವು ಇಲ್ಲಿ ಬಂದೀವಿ ಈಗ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ರೇಖೆ. ಹೆಂಗೆ ನೀವು ಪಾಕಿಸ್ತಾನ ಮತ್ತು ಭಾರತದ ಗಡಿ ರೇಖೆ ನೋಡ್ತೀರಿ, ಅದೇ ಸ್ಥಳದಲ್ಲಿ ನಾನು ಎಕ್ಸಾಕ್ಟಾಗಿ ನಿಖರವಾಗಿ ಈ ಸ್ಥಳದಲ್ಲಿ ಕೂತಿದ್ದೀನಿ. ಈ ಏನು ಪಾದಗಟ್ಟೆ ಅಂತ ಕರಿತೀವಿ, ಇದು ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿಲಿರುವಂಥ ಒಂದು ಸುಕ್ಷೇತ್ರ. ಇದು ಬಹಳಷ್ಟು ಪುರಾತನ ಇತಿಹಾಸಗಳನ್ನು ಹೊಂದಿದೆ. ಏನಪ್ಪ ಅಂದ್ರೆ ಇದು ನಾವು ಕನಮಡಿ ಮತ್ತು ಮುಚ್ಚಂಡಿಯನ್ನು ಅರ್ಧ ಭಾಗದಲ್ಲಿ ನೋಡಿದಾಗ ಈ ಕಡೆ ನಾವು ಎಡಗಡೆ, ನಾನು ಕೂತಂಥ ಎಡಗಡೆ ಕನಮಡಿ ಗ್ರಾಮ, ಅದು ಕರ್ನಾಟಕದ ಕೊನೆಯ ಗ್ರಾಮ ಕನಮಡಿ, ಧರಿದೇವ ನೆಲೆಸಿದಂಥ ಕ್ಷೇತ್ರ. ಇದೇ ನಾವು ಕೂತಂಥ ಒಂದು ಒಂದು ಸ್ವಲ್ಪ ಅಂತರದಲ್ಲಿ ಇದು ಮಹಾರಾಷ್ಟ್ರ ಮುಚ್ಚಂಡಿ ಗ್ರಾಮ, ಕೇವಲ ಮೂರು ಕಿಲೋಮೀಟರ್ ಅಂತರದಿದೆ. ನಾನು ಸರಿ ಸುಮಾರಾಗಿ ಈ ಗಡಿ ರೇಖೆಯಲ್ಲಿ ಕುತ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಿಂದಿನ ಕಾಲದಲ್ಲಿ ಅಂದರೆ ಕ್ರಿಸ್ತಶಕ ಹದಿನಾರನೇ ಶತಮಾನದಲ್ಲಿ ಆದಂಥ ಒಂದು, ಅಂದರೆ ನಾವೆಲ್ಲ ಕರಿತೀವಿ ಕೈಲಾಸದಲ್ಲಿ ಯಾರು ಸಪ್ತ ಋಷಿ ಮುನಿಗಳನ್ನು ನೀವೆಲ್ಲ ಕೇಳಿದ್ರಿ, ಯಾರು ಅತ್ರಿ, ವಶಿಷ್ಠ, ವಿಶ್ವಾಮಿತ್ರ, ಜಮದಗ್ನಿ, ಭರದ್ವಾಜ, ಹೀಗೆ ಏಳು ಸಪ್ತ ಋಷಿ ಮುನಿಗಳು ಶಿವನನ್ನ ಆರಾಧನೆ ಮಾಡ್ತಾ ಇದ್ದಾರೆ. ಪೂಜೆಯನ್ನು ಮಾಡುವಂಥ ಸಮಯದಲ್ಲಿ ಈ ಆ ಸಮಯದಲ್ಲಿ ಆದಂಥ ಒಂದು ಸಣ್ಣ ಅತ್ಯಾಚಾರದಿಂದ ಯಾರು ಈ ಭೈರವ ಅಂತ ಕರಿತೀವಿ, ಆ ಭೈರವನು ಸೇವಕನಾಗಿರ್ತಾನೆ, ಶಿವನ ಸೇವಕನಾಗಿರ್ತಾನೆ. ಅತಾಚಾರ್ಯದಿಂದ ಆ ಪುಷ್ಪಗಳ ಒಂದು ತಟ್ಟೆಯನ್ನ ಕಾಲು ತೆಗೆದಕ್ಕಿಂದ ಎಲ್ಲ ಋಷಿಮುನಿಗಳಲ್ಲಿ ಆ ಕೋಪಗೊಂಡು ಇವನಿಗೆ ಶಾಪ ಕೊಡ್ತಾರೆ. ಯಾರಿಗೆ? ಈ ಭೈರವನಿಗೆ. ಆಗ ಕೊಟ್ಟಾಗ ಶಿವನನ್ನ ಪದೇ ಪದೇ ಬೇಡಿಕೊಂಡ್ರು, ಗುರುವಿನ ಶಾಪಗಳನ್ನ ನನಗೆ ಆ ವಿಮುಕ್ತಿ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ, ನೀನು ಭೂಲೋಕದಲ್ಲಿ ಹೋಗಿ ನೀನು ಒಂದಿಷ್ಟು ದಿನ ನಿಂತು ಇಲ್ಲಿ ಎಲ್ಲ ಒಂದಿಷ್ಟು ಜನರ ಕಲ್ಯಾಣವನ್ನು ಮಾಡಲೇಬೇಕಾಗತ್ತೆ ಹೊರತು ಏನು ಮಾಡಲಿಕ್ಕೆ ನನಗೆ ಆಸ್ಪದವಿಲ್ಲ ಅಂಥೇಳಿ ಶಿವನನ್ನ ಅಪ್ಪಣೆ ಪಡೆದು ನೀನು ಈಶ್ವರನಾಗಿ ಮತ್ತೆ ನನ್ನ ರೂಪ ಧರಿಸಿ ಇಲ್ಲಿನ ಎಲ್ಲ ಆಧ್ಯಾತ್ಮಿಕವಾಗಿ ಜನರ ಕಷ್ಟಗಳನ್ನು ನಿವಾರಣೆ ಮಾಡಂತೇಳಿ ಬರ್ತಾನೆ. ಇಲ್ಲಿ ಯಾರು ಭೈರವ ತಾನು ಇಲ್ಲಿ ಜನಿಸಿದಂಥ ಕುರುಹುಗಳು ಇವತ್ತು ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಅಂದ್ರೆ ಅಂದಿನ ಕಾಲದ ಕಟ್ಟಡಗಳ ಅವಶೇಷಗಳು ನಮ್ಗೆ ಸಿಗುತ್ತೆ. ಇದಕ್ಕೆ ಏನು ಹೆಸರು ಅಂದ್ರೆ ತುಪ್ಪದ ಹಟ್ಟಿ ಅಂತೇಳಿ. ಇಲ್ಲಿ ಎಲ್ಲ ಜನ ವಾಸವಾಗಿದ್ದರು ಅಂದಿನ ಕಾಲಘಟ್ಟದಲ್ಲಿ, ಹದಿನಾರು ಶತಮಾನಕ್ಕಿಂತ ಪೂರ್ವ ಹದಿನಾರು ಶತಮಾನ ಅಂತೇಳಿ ಇತಿಹಾಸಕಾರ ಹೇಳ್ತಾರೆ. ಆದರೆ ನಿಖರವಾದ ಯಾವುದು ಕೃತಿಶಕ ಪೂರ್ವ ಕೃತಿಶಕ ಯಾವುದು ಗೊತ್ತಿಲ್ಲ. ಆದರೂ ಕೂಡ ಈ ಕಲ್ಲಿನ ಒಂದು ಇತಿಹಾಸಗಳನ್ನು ನೋಡಿದಾಗ ಹನ್ನೆರಡನೇ ಶತಮಾನಕ್ಕಿಂತ ಪೂರ್ವದಲ್ಲಿ ಅಂತೇಳಿ ನಮಗ ನನ್ನ ಅನಿಸಿಕೆ. ಯಾಕಂದ್ರೆ ಆ ಕಲ್ಲುಗಳನ್ನು ನೋಡಿದಾಗ ಗೊತ್ತಾಗತ್ತೆ, ಕಟ್ಟಡಗಳ ನಿರ್ಮಾಣ ಮಾಡಿದಾಗ ಗೊತ್ತಾಗತ್ತೆ. ಅದು ಇರಲಿ, ನನಗೆ ತಿಳಿದ ಮಟ್ಟಿಗೆ ಇತಿಹಾಸಕಾರರಿಂದ ಸಂಗ್ರಹ ಮಾಡಿದಂಥದ್ದು ಅಷ್ಟೇ ಹೇಳ್ತಾ ಇದ್ದೇನೆ. ಇದರಲ್ಲಿ ನಾವು ಯಾವುದು ಸೇರಿಸ್ತಾ ಇಲ್ಲ. ಇಲ್ಲಿನ ಅವಶೇಷಗಳು ತುಪ್ಪದ ಹಟ್ಟಿಯ ಗ್ರಾಮ ಇತ್ತು ಅನ್ಲಿಕ್ಕೆ ಇಲ್ಲಿ ಅವಶೇಷಗಳನ್ನ ನೋಡ್ತೀವಿ. ಇದು ಕೂಡ ಪುರಾತನ ದೇವಾಲಯ. ಬನ್ನಿ ತೋರಿಸ್ತೀನಿ. ಅಂದಿನ ಕಾಲದ ಆ ದರೇಶ್ವರ ಅಂದ್ರೆ ಮುಚ್ಚಂಡಿಯ ಧರಿದೇವ, ಕನಮಡಿಯ ಧರಿದೇವ ಜನಿಸಿ ಇಲ್ಲಿ ಬಾಳಿ ಬದುಕಿ ಹೋದಂಥದ್ದು. ಇಲ್ಲಿನ ಗುರು ಆ ಮುಚ್ಚಂಡಿ ಗ್ರಾಮದಲ್ಲಿ ನೆಲೆಸ್ತಾರ. ಹಿಂಗಾಗಿ ಅಲ್ಲೇ ಅವರು ವಿದ್ಯಾಭ್ಯಾಸಗಳನ್ನ ಕಲಿತಾರ. ತಂದೆ ತಾಯಿ ತೀರಿದ ನಂತರ ಅವರು ಹೆಚ್ಚಿನ ಅಂದ್ರೆ ಬೇಟೆ ಮತ್ತೆ ಈ ಬಿಲ್ಲುಗಾರಿಕೆ, ಯುದ್ಧದ ತಂತ್ರಗಳನ್ನ ಕಲಿಕೆ ಇಲ್ಲೇ ಸಮೀಪ ಇರುವಂತ ಮುಚ್ಚಂಡಿಯಲ್ಲಿ ಅವ್ರು ಹೋಗಿ ನೆಲೆಸ್ತಾರ. ಹಿಂಗಾಗಿ ಇದು ತುಪ್ಪದ ಹಟ್ಟಿ ಬಹಳಷ್ಟು ವಿಶಿಷ್ಟವಾದದ್ದು. ಇಲ್ಲಿ ಹಲವಾರು ಜನ ಈಗಲೂ ಇಲ್ಲಿ ನೋಡ್ತಿದ್ರಿ, ಅದರ ಅವಶೇಷ ಮಾತ್ರ ನಮ್ಗೆ ಕಾಣಸಿಗತ್ತೆ. ಅಂದಿನ ಪುರಾತನ ಅನ್ಲಿಕ್ಕೆ ಈ ಫೌಂಡೇಶನ್ ಅಂದ್ರೆ ತಳಪಾಯನ್ನ ಮಾತ್ರ ನಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಎಲ್ಲ ಕಲ್ಲುಗಳೆಲ್ಲ ಅವನ ಎಲ್ಲವೂ ನಶಿಸಿ ಹೋಗ್ತಾ ಇದ್ದೇವೆ, ಬಿದ್ದು ಹೋಗಿವೆ. ಇಲ್ಲಿನ ಗುರುತುಗಳು ಮಾತ್ರ ಅಷ್ಟೇ ಉಳಿದಿದೆ. ಮತ್ತೆ ಎಲ್ಲ ಇತಿಹಾಸದ ಪುಟಗಳನ್ನ ನಿಮಗೆ ಹಂತ ಹಂತವಾಗಿ ತೋರಿಸ್ತೀನಿ. ಮೂರು ಭಾಗದಲ್ಲಿ ಎಲ್ಲ ಇತಿಹಾಸಗಳ ಪುಟಗಳು ಬರ್ತವೆ. ನಾನು ಇಲ್ಲಿ ತೋರಿಸ್ತೀನಿ ಗಡಿ ರೇಖೆಯನ್ನ ನೋಡ್ತಿರಲ್ಲ, ಇದುವೇ ಧರಿದೇವ ಅಂದ್ರೆ ಕನಮಡಿ. ಇದೇ ಎಕ್ಸಾಕ್ಟ್ ಇಲ್ಲಿಂದ ಸ್ಟಾರ್ಟ್ ಆಗತ್ತೆ ಮಹಾರಾಷ್ಟ್ರ ಬಾರ್ಡರ್, ಇದೇ ಮುಚ್ಚಂಡಿ. ಹೀಗಾಗಿ ಇದು ಕನಮಡಿ ಅಂದ್ರೆ ಕರ್ನಾಟಕ ರಾಜ್ಯದ ಗಡಿ ರೇಖೆಯಲ್ಲಿ ನಾನು ನಿಂತ್ಕೊಂಡು ವಿಡಿಯೋ ಮಾಡಿದ್ದೀನಿ. ನೀವು ಕೂಡ ಬಂದ್ರೆ ಬೇಕಾದ ಸಾತಾರದಿಂದ ಬರ್ಬೋದು, ಹಾಗೆ ಹಲವಾರು ಕಡೆಯಿಂದ ಅಥಣಿ ಮಾರ್ಗವಾಗಿ ಬೆಳಗಾವಿ ಜಿಲ್ಲೆಯಿಂದ ಕೂಡ ನೀವು ಬರ್ಬೋದು. ಈ ಕಡೆಯಿಂದ ಬಂದ್ರೆ ಬಿಜಾಪುರ ಹಾಗೆ ಜಮಖಂಡಿ ಮಾರ್ಗವಾಗಿ ಬರ್ಬೋದು. ಗಲ್ಬ ಸಾಕಷ್ಟು ಜನ ಇಲ್ಲಿ ಬರ್ತಾರೆ. ಯಾಕಂದ್ರೆ ಸಾವಿರಾರು ಭಕ್ತರನ್ನ ಹೊಂದಂತ ಈ ಗ್ರಾಮ ಯಾಕೆ ಹೊಂದಿದ್ರಂದ್ರೆ ದರಿ ಈಶ್ವರ ಅಂದ್ರೆ ಈಶ್ವರನ ಸ್ವತಃ ಈಶ್ವರನಾಗಿ ಇಲ್ಲಿ ಜನ್ಮ ತಾಳ್ತಾನೆ. ದರಿ ಅಂದ್ರೆ ಈ ಭೂಮಿಯ ಈಶ್ವರ, ಈ ದರಿಯನ್ನ ಕಾಯುವಂತ ಇಲ್ಲಿ ಜನರ ಕಷ್ಟ ಕಾರ್ಪಣ್ಯಗಳನ್ನ ನೀಗಿಸ್ಲಿಕ್ಕೆ ಬಂದಂತವನು. ಹಿಂಗಾಗಿ ಹಲವಾರು ಜನರಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ಮನೆತನದ ದೇವರಾದನ. ಎಲ್ಲಿ ಹೋಗಿ ಕೇಳಿದ್ರು ಕೂಡ ಅದನ್ನೇ ಹೇಳ್ತಾರ, ಸರ್ ನಮ್ಮ ಮನೆಗೂ ಆ, ಮುಚ್ಚಂಡಿ ದರಿದೇವ ಅದನ್ರಿ. ಎಲ್ಲಿ ಕಲಬುರ್ಗಿ, ಯಾದಗಿರಿ, ಸುರಪುರು, ಈ ಕಡೆ ಹೋದ್ರೆ ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ. ಯಾಕೆ ಅಂದ್ರೆ ಈ ದರಿದೇವ ಹಾಗೇನೆ. ದರಿದೇವ, ದರಿಕಾನ, ಮಹಾರಾಷ್ಟ್ರದಲ್ಲಿ ದರಿಕಾನ ಅಂತ ಕರೀತಾರ, ಆ ದರ್ಯಾಪ್ ಮುತ್ಯ ಅಂತನೂ ಕರೀತಾರ. ಈ ಜಯದೇವಿಯನ್ನ ದೇವತೆಯನ್ನ ಜಕ್ಕಮ್ಮ ತಾಯಿ ಅಂತೇಳಿ ಪೂಜೆ ಮಾಡ್ತಾರ. ಯಾಕೆ ಮಾಡ್ತಾರೆ, ಏನ್ ಮಾಡ್ತಾರೆ ಅನ್ನೋದು, ಇಲ್ಲಿ ವಿಧಿ ವಿಧಾನಗಳೇನು ಎಲ್ಲವನ್ನ ಪರಿಪೂರ್ಣವಾಗಿ ನಿಮಗೆ ವಿಡಿಯೋ ಮೂಲಕ ತೋರಿಸ್ತಾ ಹೋಗ್ತೀನಿ. ಆಯಾ ದೇವಸ್ಥಾನಗಳನ್ನ ಯಾವ ತರಹದ ದೇವಸ್ಥಾನ ಕಟ್ಟಿದ್ರು, ಯಾರು ಕಟ್ಟಿದ್ರು, ಯಾಕೆ ರಾವುತರಾಯನಿಗೆ ಮತ್ತೆ ಇವರಿಗೆ ಯುದ್ಧ ಆಯ್ತು ಅನ್ನೋದು ಬಹಳಷ್ಟು ಸ್ವಾರಸ್ಯಕರ ಕಥೆಗಳ ಆ ತೆಗೆದುಕೊಂಡು ಬರ್ತೀನಿ. ದೇವಸ್ಥಾನ ಒಂದು ಕಟ್ಟಬೇಕಾದ್ರೆ ಎಷ್ಟೋ ಕಷ್ಟ ಆಗತ್ತೆ. ಗುಡ್ಡದಲ್ಲಿರುವಂತ ಆ ದೇವಸ್ಥಾನ ನಿಮ್ಗೆ ತೋರಿಸ್ತೀನಿ. ನೀವು ಅಲ್ಲಿ ನೋಡಿದ್ರೆ ಅದೇ ಗುಡ್ಡದಲ್ಲಿ ನೆಲೆಸಿದಂತ ದರಿದೇವ ಕಾಣ್ತಾರಲ್ಲ. ನೀವು ಅಲ್ಲಿ ನೋಡಿದ್ರೆ ಅದೇ ಗುಡ್ಡದಲ್ಲಿ ನೆಲೆಸಿದಂತ ದರಿದೇವ. ಅಂದ್ರ ಒಂದು ಧರ್ಮದಲ್ಲಿ ಮಾನಸ್ತಂಭ ಅಂತ ಕರೀತಾರ, ಹೀಗೆ ಆಲಗಂಬ ಅಂತ ಕರೀತಾರ. ಯಾಕೆ ಅದನ್ನ ಸ್ಥಾಪನೆ ಮಾಡಿದ್ರು ಅಂದ್ರೆ ಅಂದಿನ ಕಾಲದಲ್ಲಿ ಯಾವ ದೀಪಗಳು ಇರ್ತಿತ್ತಿಲ್ಲ, ಯಾವ ಲೈಟ್ಗಳು ವ್ಯವಸ್ಥೆ ಇರಲಿಲ್ಲ. ಆ ಒಂದು ಅಲ್ಲಿ ಪ್ರಜ್ವಲ ಆಗ್ತಾ ಇದ್ದಂತ ದೀಪದ ಅದನ್ನ ಗುರುತ ಹಿಡ್ಕೊಂಡು ಜನ ಬರ್ತಾ ಇದ್ರು. ಜಾತ್ರೆ, ಕೇತ್ರೆ, ಉತ್ಸವಗಳು, ಅಮಾವಾಸ್ಯೆ ಹೀಗಾಗಿ ಬರುವಂತ ಅಲ್ಲಿ ಆ ಒಂದು ರಾತ್ರಿ ಸಮಯದಲ್ಲಿ ದೀಪಗಳನ್ನ ಉರಿಸ್ತಾ ಇದ್ರು. ಹಾಗೆ ಹಲವಾರು ನಾವು ಮಾನಸ್ತಂಭಗಳನ್ನ, ದೀಪಸ್ತಂಭಗಳನ್ನ ನೋಡ್ತೀವಿ, ಗರುಡಗಂಬಗಳನ್ನ ನೋಡ್ತೀವಿ. ಒಂದು ಅಂದಾಜು ಒಂದು ಹತ್ತು ಹದಿನೈದು ಆ ನಾವು ದೀಪಸ್ತಂಭಗಳನ್ನ ನೋಡ್ತೀವಿ. ಇನ್ನೂ ನಾವು ಹೊರಗಡೆ ನಿಂತಿದ್ದೀವಿ, ಇನ್ನೂ ನಿಮಗೆ ಯಾವುದೋ ಪೂರ್ಣ ವಿಡಿಯೋಗಳನ್ನ ತೋರಿಸಿಲ್ಲ. ಕೇವಲ ದರಿದೇವ ಈಶ್ವರ ಇಲ್ಲಿ ಜನಿಸಿದ್ದ ಸ್ಥಳವನ್ನ ಮಾತ್ರ ಈಗ ತೋರಿಸ್ತಾ ಇದ್ದೀನಿ. ಇನ್ನು ಅವನ ಗುರುವಿನ ಸ್ಥಳಕ್ಕೆ ಹೋಗಿ ಇನ್ನೂ ತೋರಿಸೋದಿದೆ. ಹಿಂಗಾಗಿ ನಾನು ಇದೇ ನೀವು ನೋಡ್ತಾ ಇದ್ದೀರಿ, ಇದು ಕರ್ನಾಟಕದಲ್ಲಿರುವಂತ ಕನಮಡಿಯಲ್ಲಿ ನೆಲೆಸಿದಂತ ದರಿದೇವ. ಈ ಕಡೆ ಆ ಜಯದೇವಿ ಅಂತ ಕರಿತೀವಿ, ಜಯಮ್ಮ ಅಂತ ಕರೀತಾರ, ಹೀಗಾಗಿ ಜಕ್ಕಮ್ಮ ಅಂತ ಕರೀತಾರ. ಅವರು ಮಹಾರಾಷ್ಟ್ರದ ಗಡಿ ರೇಖೆಯಲ್ಲಿ ಆ ಆಯ್ಕೆ ಆಗಿದ್ದಾಳೆ. ಹಿಂಗಾಗಿ ಬಹಳಷ್ಟು ಇಲ್ಲಿ ಪುರಾತನವಾದದ್ದು, ಆಧ್ಯಾತ್ಮಿಕವಾಗಿ ಬಹಳಷ್ಟು ವಿಷಯ ಇದೆ. ಮುಂದಿನ ಒಂದು ಕಂತಿನಲ್ಲಿ ನಿಮಗೆಲ್ಲ ಪರಿಪೂರ್ಣವಾದ ವಿಡಿಯೋ ಮೂಲಕ ತೋರಿಸ್ತೀನಿ, ಯಾರು ಸ್ಕಿಪ್ ಮಾಡಬೇಡಿ. ಅದು ಒಂದು ಕಾವಲ ಗೋಪುರ ಮತ್ತೆ ಪಾದಗಟ್ಟೆ ಅಂತ ಕರಿತೀವಿ. ಅದು ತಪ್ಪು, ಯಾಕಂದ್ರೆ ಇಷ್ಟೊತ್ತಿಗೆ ನಾನು ನೋಡ್ಕೋತ ಬಂದಾಗ ಆ ಸುಮಾರು ಸುಮಾರು ಎಲ್ಲರೂ ತುಪ್ಪಗಟ್ಟಿ ಇದೆ ಅಂತ ಹೇಳಿದ್ರು. ಆದ್ರೆ ಇಲ್ಲಿನ ಸ್ಥಳೀಯರು ನಿಖರವಾಗಿ ಹೇಳಿದಂತ ಸ್ಥಳವೇ ಇದು ತುಪ್ಪದಟ್ಟಿ ಅಂತೇಳಿ. ಯಾರು ನಮಸ್ಕಾರ, ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ದಯವಿಟ್ಟು ಆ, ಈಗ ಆಗಲೇ ತೋರಿಸಿದ್ದು ಅದು ಪಾದಗಂಟೆ ಅಂತ ಕರೀತಾರ. ಅದು ಗಣಪತಿಯ ಒಂದು ಸ್ಥಾಪನೆ ಮಾಡಿದಂಥದ್ದು. ಯಾವುದು ಒಂದು ಆ, ಹಿಂದೂ ಮತ್ತು ಇಸ್ಲಾಂ ಸಾರ್ವಜನಿಕ ಶೈಲಿಯಲ್ಲಿ ನೋಡಿದಂಥದ್ದು. ಅದು ಒಂದು ಕಾವಲ ಗೋಪುರ ಮತ್ತೆ ಪಾದಗಟ್ಟೆ ಅಂತ ಕರಿತೀವಿ. ಅದು ತಪ್ಪು. ಯಾಕಂದ್ರೆ ಇಷ್ಟೊತ್ತಿಗೆ ನಾನು ನೋಡ್ಕೋತ ಬಂದಾಗ ಆ ಸುಮಾರು ಸುಮಾರು ಎಲ್ಲರೂ ತುಪ್ಪಗಟ್ಟಿ ಇದೆ ಅಂತ ಹೇಳಿದ್ರು. ಆದ್ರೆ ಇಲ್ಲಿನ ಸ್ಥಳೀಯರು ನಿಖರವಾಗಿ ಹೇಳಿದಂತ ಸ್ಥಳವೇ ಇದು ತುಪ್ಪದಟ್ಟಿ ಅಂತೇಳಿ. ಯಾರು ಕೈಲಾಸದಲ್ಲಿ ಸಪ್ತ ಋಷಿಗಳು ತಪಸ್ಸು ಮಾಡುವಂತ ಸ್ಥ ಆ ಸಮಯದಲ್ಲಿ ಆ ಒಂದು ಅತಾಚೂರ ಒಂದು ಘಟನೆ ನಡೀತಂತ ನಿಮ್ಗೆ ಹೇಳಿದೆ. ಆ, ಯಾರು ಅತ್ರಿ, ವಶಿಷ್ಠ, ವಿಶ್ವಾಮಿತ್ರ, ಜಮದಗ್ನಿ, ಭರದ್ವಾಜ ಹೀಗೆ ಮುನಿಗಳೆಲ್ಲ ತಪಸ್ಸುಗಳನ್ನ ಮಾಡ್ತಾ ಶಿವನನ್ನ ಪೂಜೆ ಫಲಪುಷ್ಪಗಳಿಂದ ಪೂಜೆ ಮಾಡುವಾಗ ಈ ಭೈರವನು ಏನೋ ಅತಾಚೂರ್ಯದಿಂದ ಆ ಭಕ್ತಿ ಒಂದು ಅಂದ್ರೆ ಟೈಮ್ ಆಯ್ತು, ಇನ್ನು ಪೂಜೆ ನಾನು ಮಾಡಬೇಕು ಅನ್ನೋ ಟೈಮ್ದಲ್ಲಿ ಆ ಪುಷ್ಪಗಳ ಪಾತ್ರೆಗೆ ಕಾಲು ತಾಗಿದಾಗ ಇವರು ಕೋಪದಲ್ಲಿ ಒಂದು ಶಾಪವನ್ನು ಕೊಡ್ತಾರೆ. ಯಾರಿಗೆ? ಈ ಭೈರವನಿಗೆ. ಅಂದ್ರೆ ಸೇವಕನಾಗಿರ್ತಾನೆ ಕೈಲಾಸದಲ್ಲಿ ಶಿವನನ್ನ ಆರಾಧನೆ ಮಾಡುವಾಗ ಫಲಪುಷ್ಪಗಳನ್ನ ಅವುಗಳನ್ನೆಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಡುವಂತ ಸಮಯದಲ್ಲಿ ಆ ಪಾತ್ರೆಗೆ ಕಾಲು ತಾಗಿದಾಗ, ಅಂದ್ರೆ ಟೈಮ್ ಆಯ್ತು ಇನ್ನು ಎಲ್ಲ ಋಷಿ ಮುನಿಗಳಿಗೆ ಕೊಡ್ಬೇಕಂತೇಳಿ ಮಾಡಿದಾಗ ಕಾಲು ತಾಗಿದಾಗ ಆ ಒಂದು ಶಾಪಗ್ರಸ್ತನಾದ ಬಂದಂತವರೇ ಈ ಭೈರವ ಮತ್ತೆ ಈ ಭೂಮಿಗೆ ಬರ್ತಾನೆ. ಶಿವನಿಗೆ ಪದೇ ಪದೇ ಬೇಡಿಕೊಂಡಾಗ ಆ ಶಿವನು ಏನ್ ಹೇಳ್ತಾನೆ, ಗುರುವಿನ ಒಂದು ಶಾಪ ನನಗೆ ಕಳೀಲಿಕ್ಕೆ ಅಸಾಧ್ಯವಾದ ಮಾತ, ನೀನು ಮತ್ತೆ ನೀನು ಈ ಭೂಮಿಗೆ ಅವತರಿಸಲೇ ಹೋಗ್ಬೇಕಾಗತ್ತೆ, ಇಲ್ಲಿ ಇರ್ಲಿಕ್ಕೆ ಬರಲ್ಲ. ಯಾಕಂದ್ರೆ ಋಷಿ ಮುನಿಗಳು ಶಾಪ ಕೊಟ್ಟಾಗ ಏನು ಮಾಡ್ಲಿಕ್ಕೆ ನನ್ನಿಂದ, ಹರ ಮುನಿದರೆ ಗುರು ಕಾಯೋನು ಅಂತೇಳಿ, ಗುರು ಮುನಿದರೆ ಹರ ಕಾಯಲಾರ ಅಂತೇಳಿ ಅದು ಜನ ಬಿಡಿತ. ಯಾಕಂದ್ರೆ ಅದನ್ನ ತಪ್ಪಿಸ್ಲಿಕ್ಕೆ ಆಗಲ್ಲ, ನೀನು ಭೂಲೋಕ ಹೋಗಿ ಜನಿಸ್ಲೇಬೇಕಂತ ಹೇಳ್ತಾನ. ಅವಾಗ ಆ ಅವನು ಭೈರವನು ಈಶ್ವರ ಅಂದ್ರೆ ದರೇ ಈಶ್ವರನಾಗಿ ಇಲ್ಲಿ ನೀವು ಆಗಲೇ ತೋರಿಸಿದೀನಿ ನಾನು. ಇದು ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿ ರೇಖೆ, ಆ ಒಟ್ಟೆ ಬಹಳ ದೂರ ಇಲ್ಲ, ಗಡಿ ರೇಖೆಯಲ್ಲಿ ನಾನು ನಿಂತ್ಕೊಂಡಿದ್ದೀನಿ. ಇದು ಆ, ಕರ್ನಾಟಕ ಆ, ಗಡಿ ರೇಖೆಯಲ್ಲಿದೆ. ಯಾವುದು ಕನಮಡಿಯಲ್ಲಿ ಶಿವ ದರಿದೇವ ನಿಲ್ಲಿಸ್ತಾನೆ. ಆ ಕಡೆ ಆ ಜಯದೇವಿ ಅಂದ್ರೆ ತನ್ನ ಸ್ವತಃ ಸಹೋದರಿ ಜನ್ಮ ಆದಂತರ ಅವಳು ಅಲ್ಲಿ ಐಕ್ಯ ಆಗುವಂತ ಸ್ಥಳ ನಿಮ್ಗೆ ಇನ್ನೂ ತೋರಿಸಿಲ್ಲ, ಇದು ಮೊದಲೇ ಭಾಗ ಇದು. ಹಿಂಗಾಗಿ ಇಲ್ಲಿ ಹಲವಾರು ಇದು ಜನ್ಮಿಸಿದಂತ ಸ್ಥಳ. ಯಾರು? ಆ, ದರಿದೇವ, ದರೀಶ್ವರ, ದರಿಖಾನ್ ಅಂತೇಳಿ ಮಹಾರಾಷ್ಟ್ರದವರು ದರಿಖಾನ್ ಅಂತ ಕರೀತಾರ. ದರೀಶ್ವರ ಇದೇ ಸ್ಥಳದಲ್ಲಿ ಜನ್ಮಸ್ಥಾನ. ಇವತ್ತು ಅವಸಾನ ಅಂಚಿನಲ್ಲಿದೆ. ಎಷ್ಟೋ ಜನ ರಾತ್ರಿ ಹಗಲು ಬಂದು ಇಲ್ಲಿನ ಆ ಕುರುಗಳನ್ನೆಲ್ಲ ಆ ಅವಸಾನ ಮಾಡಿದ್ದಾರೆ. ಹಲವಾರು ಇದು ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ಥರ ಮಾಡ್ಲಿಕ್ಕೆ ಬರಬೇಡಿ, ಆಧ್ಯಾತ್ಮಿಕವಾಗಿ ನೋಡ್ಲಿಕ್ಕೆ ಮಾತ್ರ ಬಂದು ಸಿಗುತ್ತೆ. ಇವರ ಗುರುಗಳು ಮುಚ್ಚಂಡಿ ಗ್ರಾಮದಲ್ಲಿ ನೆಲೆಸ್ತಾರ. ಈ ಇಡೀ ನೀವು ಪ್ರದೇಶ ನೋಡಿದ್ರೆ ಇಲ್ಲೆಲ್ಲ ಹಿಂದಿನ ಕಾಲದಲ್ಲಿ ಎಲ್ಲ ಜನ ಇಲ್ಲಿ ವಾಸ ಇದ್ರು. ಅಂದಿನ ಕಾಲಘಟ್ಟದಲ್ಲಿ ಏನಾಯ್ತಂದ್ರೆ ಆ ಭೀಕರ ಒಂದು ಕಾಲರ ರೋಗ, ಪ್ಲೇಗ್ ರೋಗ ಬಂದಾಗ ಇಡೀ ಜನ ಇಲ್ಲಿ ವಸತಿಗಳು ಎಲ್ಲ ಖಾಲಿ ಮಾಡಿ ಮುಚ್ಚಂಡಿಯಿಂದ ಮುಚ್ಚಂಡಿಗೆ ಹೋಗಿ ನೆಲೆಸ್ತಾರ. ಹಿಂಗಾಗಿ ಇಲ್ಲೆಲ್ಲ ಬರೇ ಮನೆಗಳ ಕುರುಗಳನ್ನು ನೋಡ್ತೀವಿ. ಇಲ್ಲೆಲ್ಲ ನೀವು ನೋಡಿದ ಈ ಸಣ್ಣ ಸಣ್ಣ ನೋಡಿದ್ದು ಇವೆಲ್ಲ ಮನೆಗಳ ಕುರುಗಳು. ಇಲ್ಲಿ ತುಪ್ಪದ ಹಟ್ಟಿ ಇನ್ನೂ ಯಾಕೆ ಹಿರಿಯರು ಹೇಳ್ತಾರ ತುಪ್ಪದ ಹಟ್ಟಿ ಅಂದ್ರೆ ಇಲ್ಲಿ ಆ ಸಮೃದ್ಧವಾದ ಹೈನುಗಾರಿಕೆ ಇತ್ತು. ಯಾರು ಹಿಪ್ಪರಿಗೆ ರಾವತರಾಯ ಬರ್ತಾನೆ ಇಲ್ಲಿ ಯುದ್ಧ ಅಂದ್ರೆ ಬೇಟೆ ಆಡುತ್ತಾ ಬಂದಾಗ ಅವನನ್ನ ರಕ್ಷಣೆ ಮಾಡ್ತಾನೆ. ಅಲ್ಲಿಂದ ಈ ಕತೆ ಚಾಲು ಆಗುತ್ತೆ. ತುಪ್ಪದ ಹಟ್ಟಿ ಇನ್ನೂ ಕಲ್ಲುಗಳು ನಿಖರವಾಗಿ ಹೇಳ್ತವೆ. ನಾನು ಹುಡುಕ್ಲಿಕ್ಕೆ ಬಂದಿದ್ದೆ ತುಪ್ಪದ ಹಟ್ಟಿ ಕಲ್ಲ ಮೇಲೆ ಬಿದ್ದಂತ ತುಪ್ಪದ ಆ ಕಲೆ ಗುರುತುಗಳು ಇನ್ನೂ ಇಲ್ಲಿ ಇವೆ. ಹೀಗಾಗಿ ಯಾವ ಬೇಕಾ ಕಲ್ಲು ನೋಡಿದ್ರು ಕಪ್ಪಗೆ ಕಾಣುತ್ತೆ, ಯಾವ ಕಲ್ಲುಗಳು ಕಪ್ಪಗೆ ಕಾಣುತ್ತೆ ಅಲ್ಲಿ ತುಪ್ಪದ ಹನಿಗಳು ಬಿದ್ದಿವೆ. ಹೀಗಾಗಿ ತುಪ್ಪದ ಹಟ್ಟಿ ಅಂತ ಕರೀತಾರ. ಇಲ್ಲಿಂದ ಅವರ ಗುರುಗಳು ಆ, ಶಂಕರ ಮಠ ಅಂತ ಕರಿತೀವಿ, ಶಂಕರ ಗುರುಗಳು ಅಲ್ಲಿ ಹೋಗಿ ಏನ್ ಮಾಡ್ತಾನೆ ಆ ದರಿದೇವ ದರೀಶ್ವರ ಅಲ್ಲಿ ಹೋಗಿ ತನ್ನ ಶಂಕರನ ಆ ಶಂಕರ ಗುರುಗಳು ಅಲ್ಲಿ ಹೋಗಿ ತನ್ನ ಬಿಲ್ಲುಗಾರಿಕೆ, ಯುದ್ಧದ ತಂತ್ರಗಳನ್ನ, ಕತ್ತಿ ವರ್ಷಗಳನ್ನ ಕಲಿತಾನ. ಎಲ್ಲಿ? ಮುಚ್ಚಂಡಿಯಲ್ಲಿ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇದು ಮೊದಲನೇ ಭಾಗ. ಈಗ ಇಷ್ಟೊತ್ತವರೆಗೆ ನೀವು ನೋಡಿದ್ದು ಅದು ಪಾದಗಟ್ಟೆ ಅಂದ್ರೆ ಗಣಪತಿ ಗುಡಿ. ಅದು ಇತ್ತೀಚೆಗೆ ಕಟ್ಟಿದ್ದು ಅದು. ಇದೆಲ್ಲ ಪೂರಾ ತುಪ್ಪದ ಹಟ್ಟಿಯ ಪ್ರದೇಶ, ಇಲ್ಲೆಲ್ಲ ಜನವಸತಿ ಇತ್ತು.
ಇಲ್ಲಿದು ಐದು ಫೂಟ್ ಗಣಪತಿ ಮುಚ್ಚಂಡಿ ಒಳಗ ಒಯ್ದಾರ ಗಾಡ್ಯಾಗ.
ಹಾ, ಇಲ್ಲಿಂದ ಐದು ಫೂಟ್ ಎತ್ತರ ಇರುವಂತ ಒಂದು ಆ ಗಣಪತಿಯನ್ನ ವಿಗ್ರಹವನ್ನ ಮುಚ್ಚಂಡಿಯಲ್ಲಿ ಹೋಗಿ ಅಲ್ಲಿ ಸ್ಥಾಪನೆ ಮಾಡಿದ್ದು ನೀವು ನೋಡ್ತೀರಿ.
ಗಣಪತಿ
ಅದು ಎಲ್ಲಿ ಸ್ಥಾಪನೆ ಮಾಡಿದ್ರೆ, ಹೇಗೆ ಸ್ಥಾಪನೆ ಮಾಡಿದ್ರು, ಗುಡ್ಡಾಪುರ ರೋಡಿಗೆ ನೋಡ್ತೀರಿ.
ರೋಡಿ.
ನಾನು ಈಗ ಎಲ್ಲಿ ನಿಂತಿದ್ದೇನೆಂದ್ರೆ ಇಲ್ಲಿ ನೀವು ಕನ್ನಮಡಿಯಿಂದ ಬಂದ್ರೆ ಆ ಐದು ಕಿಲೋಮೀಟರ್ ಅಂತರದಲ್ಲಿ ನಿಮಗೆ ಮುಚ್ಚಂಡಿ ಧರಿದೇವ ಆ ದೇವಸ್ಥಾನ ಪ ದರ್ಶನ ಆಗತ್ತೆ. ಅಲ್ಲಿಂದ ನೀವು ಹಳ್ಳದಲ್ಲಿ ಬಂದ್ರೆ ಹಳ್ಳದ ಜಕ್ಕವ ಜಕ್ಕವ ಅಂತ ಕರಿತೀವಿ. ಆ ಜಯದೇವಿ ಆಕಿ, ಆ ಮೂಲ ಹೆಸರು ಜಯದೇವಿ. ಮುಂದೆ ಬರಬರ್ತಾ ಜಕ್ಕಮ್ಮ, ಜಕ್ಕಮ್ಮ ದೇವಿ, ಹಿಂಗಾಗಿ ಹಳ್ಳದ ಜಕ್ಕವ, ಗುಡ್ಡದ ದರಿಯಪ್ಪ ಅಂತೇಳಿ ಅದು ದೊಡ್ಡ ಕಥೆನೇ ಇದೆ, ಪೂರ್ಣವಾಗಿ ನಾನು ಹೇಳ್ತೀನಿ. ಈಗ ಮೂಲ ಇಲ್ಲಿ ದರೆಗೆ ಇಳಿದು ಬಂದಂತಾನು ದರೆ ಈಶ್ವರ. ಹೀಗಾಗಿ ಇಲ್ಲೇ ಜನ್ಮಸ್ಥಳದಂಥದ್ದು ಆ ಹಿರಿಯರು ನಮ್ಗೆ ಹೇಳ್ಕೊಟ್ರು. ಬಹಳಷ್ಟು ನಾನು ತಿರುಗಾಡಿದಾಗ ಇದು ಎಲ್ಲಿ ಕಾಣಲ್ಲ. ನೀವು ಗುಡ್ಡಾಪುರ ಹೋಗುವ ರಸ್ತೆಯಲ್ಲಿ, ಅಂದ್ರೆ ಮುಚ್ಚಂಡಿಯಿಂದ ಮೇಲೆ ಬಂದು ನೀವು ಆ ಗುಡ್ಡಾಪುರಕ್ಕೆ ಹೋಗುವ ದಾರಿಯಲ್ಲಿ ಮಾತ್ರ ಕಾಣತ್ತೆ. ಇಲ್ಲಿ ಒಬ್ಬರೇ ಬರುವಂಥದ್ದು ಸ್ಥಳವೇ ಅಲ್ಲ. ಇಲ್ಲಿ ಸ್ಥಳೀಯರನ್ನ ಕರ್ಕೊಂಡು ಬಂದ್ರೆ ಮಾತ್ರ ಇಲ್ಲಿ.
ರಾಜವಾಡೆ ತೋರಿಸ್ತಾನೆ.
ಹಾ, ಇಲ್ಲಿ ರಾಜವಾಡಿ ಅಂದ್ರೆ ಆ ಯಾರು ದರಿ ಈಶ್ವರ ದರಿಕಾನ ಇಲ್ಲಿ ಆಳಿ ಹೋದಂತ ತಂದೆ ತಾಯಿ ಆ, ಅವರೆಲ್ಲ ಇದ್ದಂತ ಸ್ಥಳವನ್ನ ನಿಮಗೆ ತೋರಿಸ್ತೀನಿ. ಆ ಕುರುಗಳು ಸ್ವಲ್ಪ ಇದೆ, ಎಲ್ಲ ಅವಸಾನ ಇದೆ. ಹೀಗಾಗಿ ಇದನ್ನ ಸರ್ಕಾರ ಮತ್ತೆ ಇಲ್ಲಿನ ಆಡಳಿತ ಕನಮಡಿ ಅವರು ಇದನ್ನ ರಕ್ಷಣೆ ಮಾಡಿ ಇದನ್ನ ಉದ್ಧಾರ ಮಾಡ್ಲಿ ಅಂತ ನಮ್ಮ ಉದ್ದೇಶ ಅಷ್ಟೇ. ಇಲ್ಲಿ ಬಹಳಷ್ಟು ಯಾಕಂದ್ರೆ ಆ ದರಿ ಈಶ್ವರ ಆ, ಹುಟ್ಟಿ ಈ ನಾಡನ್ನ ಉಳಿಸಿದಂಥವ್ರು. ಅಂದಿನ ಕಾಲದಲ್ಲಿ ಯುದ್ಧಗಳು ನಡೀತಾ ಇತ್ತು. ಯುದ್ಧಗಳನ್ನ ಆ, ಮಾಡಿ ಜನರನ್ನ ಕಷ್ಟಗಳನ್ನ ನಿವಾರಿಸಿದಂಥವ್ರು. ನಾವೆಲ್ಲ ನೋಡ್ತೀವಿ, ಮಹಾರಾಷ್ಟ್ರದ ಜನ ಕೇಳಿದ್ರೆ ನಮ್ಮನೆ ದೇವ್ರು ದರಿದೇವ್ರಿ, ಮುಚ್ಚಂಡಿ ದರಿದೇವಪ್ಪ, ಕನಮಡಿ ದರಿದೇವ ಅಂತಾರ. ಯಾಕಂದ್ರ ದರಿ ಅಂದ್ರೆ ಈ ಈ ಭೂಮಿಯನ್ನ ಆಳ್ಲಿಕ್ಕೆ ಬಂದಂತವ್ರು ದರಿ ಈಶ್ವರ, ದರಿಕಾನ. ಹಿಂಗಾಗಿ ಎಲ್ಲರ ಮನೆಯೊಳಗ ಪ್ರತಿ ಎಂಬತ್ ಪರ್ಸೆಂಟ್ ಮನೆಯೊಳಗ ಕೇಳಿದ್ರ ನಮಗ ಮುಚ್ಚಂಡಿ ದರಿಯಪ್ಪ ರೀ ಮನೆ ದೇವ್ರಿ ಅಂತಾರ. ಇಲ್ಲಿ ಯಾದಗಿರಿಗೆ ಹೋಗ್ರಿ, ಗುಲ್ಬರ್ಗ ಹೋಗ್ರಿ, ಸಿಂದಿಗೆ ಹೋಗ್ರಿ, ಈ ಕಡೆ ನಾವು ಎಲ್ಲಿ ಬೇಕಾದಲ್ಲಿ ಅವರು ಹುಬ್ಳಿ ಹೋದ್ರು, ಧಾರವಾಡ ಹೋದ್ರು, ಈ ಕಡೆ ಬೆಳಗಾವ್ ಹೋದ್ರು, ಎಲ್ಲಾ ಜನ ನಮ್ಮ ಮನೆ ದೇವ್ರು, ನಾವು ವರ್ಷಕ್ಕೊಮ್ಮೆ ಬರ್ತೀವ್ರಿ, ಭಾಳ ದೂರ ಆಗುತ್ತೆ ಅಂತ ಹೇಳ್ತಾರ. ಯಾಕಂದ್ರ ಈ ದರಿ ನಾವೆಲ್ಲ ಅವನ ಆಡಳಿತದಾಗಿದ್ದವ್ರು. ಹಿಂಗಾಗಿ ಇಲ್ಲಿ ಹುಟ್ಟಿದಂತ ಪವಿತ್ರ ಭೂಮಿ ಈ ದರಿದೇವ ಇಲ್ಲಿ ಹುಟ್ಟುತ್ತಾನ. ಹಿಂಗಾಗಿ ಅವನ ರಾಜ್ಯವಾಡಿಯನ್ನ ನಿಮ್ಗೆ ತೋರಿಸ್ತೀನಿ. ಅಂದ್ರೆ ಇಲ್ಲಿ ಸ್ಥಳೀಯರೊಬ್ರು ತೋರಿಸ್ತಾರ. ನೀವು ಸ್ಥಳೀಯರಿಲ್ದ ಇಲ್ಲಿ ಬರ್ಲಕ್ಕೆ ಅವಕಾಶ ಇಲ್ಲ. ಒಂದ್ ವೇಳೆ ಬಂದ್ರೆ ನೀವು ಅನಾಹುತಕ್ಕ ಈಡಾಗ್ತೀರಿ. ಯಾಕಂದ್ರ ಮೊದಲೇ ನಿಧಿಗಳ ಹಾವಳಿ ಐತಿ. ಹಿಂಗಾಗಿ ಒಬ್ಬರೇ ಬರುವಂತ ಈ ಸ್ಥಳನೇ ಅಲ್ಲ ಅಲ್ಲ ಬಹಳಷ್ಟು ಆ ಇಲ್ಲಿ ಕಾವಲುಗಳು ಕೂಡ ಐತಿ, ದೇವರ ಮತ್ತ ಪವಾಡಗಳು ಕೂಡ ಇದೆ. ಹಿಂಗಾಗಿ ನೀವು ಒಬ್ಬರೇ ಬರುವಂತ ಸ್ಥಳ ಅಲ್ಲ. ಹಿಂಗಾಗಿ ಅದನ್ನ ನಮ್ಮ ಆ, ಆ, ಖ್ಯಾತ ಸಂಗೀತಗಾರರು ಆದಂತ ರಮೇಶ್ Nidoni ಅವರು ಅದನ್ನ ತೋರಿಸ್ತಾ ಇದ್ದಾರೆ. ಅಂದ್ರೆ ಈಗ ಹದಿನಾರು ಶತಮಾನಕ್ಕಿಂತ ಪೂರ್ವದಲ್ಲಿ ನಿರ್ಮಾಣ ಆಗಿದೆ ಅನ್ನೋಕೆ ಆ ಗಚ್ಚುಗಾರಿಗಳನ್ನ ನೋಡಿದಾಗ ನಮ್ಗೆ ಗೊತ್ತಾಗತ್ತೆ. ಆ ಎಷ್ಟೋ ಕಳ್ಳಕಾಕರು ಶಿಖರಗಳನ್ನ ನಿಧಿಯ ಆಸೆಗಾಗಿ ಎಲ್ಲವನ್ನ ಒಡೆದು ಹಾಕಿದಾರ. ಈಗ ಮಾತ್ರ ಮಾಡ್ಲಿಕ್ಕೆ ಅಸಾಧ್ಯವಾದ ಮಾತು. ಒಬ್ಬರೇ ಬರ್ಲಿಕ್ಕೆ ಹೋಗಬೇಡಿ, ಬಂದ್ರೆ ನೀವು ಆ, ಸಿಕ್ಕಾಕುವಂತೂ ಆ, ಖಚಿತ ಇಲ್ಲಿ.
ಏಟ್ ಬಂದ್ರು ನಡೀತೈತ್ರಿ, ಅಲ್ಲಿ ಸಾಹೇಬ್ರು ಇರ್ತಾರೆ, ಹೇಳೋರು ನಾವು ಇರ್ತೀವಿ ಎಲ್ಲ ಕಾವಲಿಗೆ ಯಾರು.
ಹಾ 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 ಕಾವಲ್ಗಾರ ಇರ್ತಾರ, ಅವರಿಗೆ ನೀವು ಭೇಟಿಯಾಗಿ ಇಲ್ಲಿ ಬಂದ್ರ ಮಾತ್ರ ದರ್ಶನಕ್ಕೆ ಅವಕಾಶ ಐತಿ. ಸುಮ್ ಸುಮ್ನೆ ಬಂದು ನೋಡುದು ಸಂಶಯಾಸ್ಪದ ತಿರುಗಾಡ್ದಾದ್ರೆ ಆ, ನೀವು ಸಿಕ್ಕಾಕೋದು ಖಂಡಿತ.
ಹ್ಮ್ ರಾಜವಾಡೆ ತೋರಿಸ್ತಾರೆ.
ಹಾ.
ಎಲ್ಲ ಹೊಡೆದಾರಲ್ರಿ,
ಹ್ಞೂ, ಈ ಬಂಗಾರ
ಏನ್ ಮಾಡಿ
ಏನ್ ಮಾಡ್ತಾರೆ ನೋಡಿ. ಏನು ಕಲ್ಲು ಒಯ್ಯುದು.
ಎಲ್ಲ ಹಂಗೆ. ಆ ತುಪ್ಪದ ಹಟ್ಟಿಯ ಇದ್ದಂತ ದರೀಶ್ವರ ನೆಲೆಸಿದಂತ ಈ ಸಮೂಹ ಏನ್ ನೋಡ್ತೀರಿ, ಇಲ್ಲಿ ಮನೆಗಳು ಎಲ್ಲ ಇದ್ದವು.
ಹ್ಮ್.
ಕಾಲರ ಮತ್ತು ಆ ಕ್ಷಯ ರೋಗದಿಂದ ಇಡೀ ಗ್ರಾಮ ತೊರೆದು ಹೋದಾಗ ಅವಸಾನ ಅಂಚದಲ್ಲಿದೆ. ಇದು ಇನ್ನೂ ಕೆಳಗಡೆ ಇದೆ. ಇದು ಮನೆಯ ಬಾಗಿಲು ಕಿಡ ಮುಖ್ಯ ದ್ವಾರ ನಾವು ನೋಡ್ತೀವಿ. ಕಳ್ಳ ಕಾಕರು ನಿಧಿಗೋಸ್ಕರ ಹುಡುಕಿ ಹೋಗಿದ್ದಾರೆ, ಯಾರಿಗೂ ಸಿಗಲ್ಲ. ಇದ್ದ ಜೀವನವನ್ನೇ ಅಂದಿನ ಕಾಲದಲ್ಲಿ ಬಡತನ, ಕಡು ಬಡತನದಲ್ಲಿ ತಮ್ಮ ಎಲ್ಲ ಕಷ್ಟ ಕಾರ್ಪಣ್ಯ ನಿಲ್ಲಿಸಿ ಆಧ್ಯಾತ್ಮಿಕವಾಗಿ ನೆಲೆಸಿದಂಥ ಊರನ್ನ ಅಡ್ಡಿ ನಿಧಿಗಾಶಿಯಾಗಿ ಹೀಗೆ ಮಾಡಿದರೆ ಎಂದೂ ಸಿಗಲ್ಲ ಅದು. ಹೀಗಾಗಿ ಅಂದಿನ ಕಾಲಘಟ್ಟದಲ್ಲಿ ನೋಡಿದರೆ ತುಪ್ಪದ ಅಂದರೆ ಸಮೃದ್ಧಿಯಾದಂಥ ಹೈನುಗಾರಿಕೆ ಇತ್ತು ಅಂತೇಳಿ ಅಷ್ಟೇ ನಾವು ಸಿಗಬಹುದು. ಮಣ್ಣಿನ ಕುಡಿಕೆ ಮಡಿಕೆಗಳು ಅಷ್ಟೇ ಸಿಗತ್ತೆ ಹೊರತು, ಯಾಕಂದ್ರೆ ಅಂದಿನ ಕಾಲದಲ್ಲಿ ತಾಮ್ರ ಮತ್ತು ಯಾವುದೇ ಸ್ಟೀಲ್ನ ಪಾತ್ರೆಗಳ ಬಳಕೆ ಇರಲಿಲ್ಲ.
ಹೋದವ್ರಿ.
ಹೀಗಾಗಿ ಮಡಿಕೆ ಕುಡಿಕೆಗಳು ಮಾತ್ರ ಸಿಗತ್ತೆ ಹೊರತು ನಿಧಿಗಾಶಿಗಾಗಿ ಮಾತ್ರ ಬರ್ಲಿಕ್ಕೆ ಹೋಗಬೇಡಿ.
ಬರೀ.
ವಾಡಿ ಐತಂದ್ರಿ. ಹಾಂ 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 ನಾವೇನು ಮನಸ್ಸು ಆಗಿಲ್ರಿ. ಹಾಂ, ಶಿವಲಿಂಗ ಬಸ್ ಆಲ್ಗಂಬ ಹಾಕಿರಲ್ಲ ಅವರಲ್ಲ. ಅದು ಹಾಂ ಹಾಂ ಅಲ್ಲೇ ಅಲ್ಲೇ ಅವ್ರ ನಿಂತಲ್ಲಿ ನಿಂದ್ರಿ. ಇಲ್ಲಿಂದ ಆರಂಭ ಆಗತ್ತೆ ಯಾರು ದರೀಶ್ವರನ ಆಳಿ ಕಾಲಘಟ್ಟದ ವಾಡೆ ಅಂತ ಕರಿತೀವಿ, ಅರಮನೆ ಅಂತ ಕರಿತೀವಿ. ಇದು ಪೂರ್ತಿ ಸುಮಾರು ಒಂದು ಹತ್ತು ಮೀಟರ್ ಅಗಲ ವಿನ್ಯಾಸ ಇರುವಂತ ವ್ಯಾಸ ಇರುವಂತ ವೀಕ್ಷಣಾ ಗೋಪುರ. ಇಲ್ಲಿಂದ ನಾವು ನೋಡಿದ್ರೆ ಅಂದಾಜು ಬಹಳಷ್ಟು ವಿಶಾಲವಾದಂಥ ಅರಮನೆಯನ್ನ ಹೊಂದಿತ್ತು. ಈಗೆಲ್ಲ ಕೇವಲ ನಾವು ಅಡಿಪಾಯನ ಮಾತ್ರ ನೋಡಲಿಕ್ಕೆ ಸಿಗತ್ತೆ. ಹಿಂದಿನ ಗತವೈಭವ ನೋಡಿದಾಗ ಇದು ಎಷ್ಟು ಎತ್ತರ ಇತ್ತು ಅನ್ಲಿಕ್ಕೆ ನಮಗೆ ಊಹೆ ಮಾಡ್ಲಿಕ್ಕೆ ಬರಲ್ಲ. ಅಷ್ಟು ಪೂರ್ಣ ವಿಸ್ತಾರವಾದಂತ ವೀಕ್ಷಣಾ ಗೋಪುರ. ಅಂದ್ರೆ ಇಲ್ಲಿಂದ ನಿಂತ್ಕೊಂಡು ನೋಡ್ತಾ ಇದ್ರು ಯಾರು ಬರ್ತಾರೆ, ಇವರು ಯಾರು ಬರ್ತಾರೆ, ಕಾವಲ ಗೋಪುರವನ್ನ ಕಟ್ಟಿರುವಂತದ್ದು. ಇಲ್ಲಿ ಜಯಿಸಿದಂತ ಇದು ನೋಡ್ತೀರಿ, ಇಲ್ಲೆಲ್ಲ ಫೌಂಡೇಶನ್ ಇದೆ. ಇಲ್ಲಿಂದ ಆರಂಭ ಆಗುತ್ತೆ ಪೂರ್ತಿ. ಇದು ಒಂದು ಒಂದು ಅಂಕಣ ಅಂತ ಕರೀತೀವಿ. ಇದು ರಾಜಗೋಪುರದ ಮುಖ್ಯ ಪ್ರವೇಶ ದ್ವಾರ ಅಲ್ಲಿ ಇತ್ತು ಅಂತ ಅನಿಸ್ ನನಗನ್ನಿಸುತ್ತೆ. ಇದು ಪೂರ್ತಿ ಇದೆಲ್ಲ ರಾಜ ಇದ್ದಂತ ಯಾರು ಜಯದೇವಿ ಆಡಿ ಹೋದಂತ ಸ್ಥಳ ಇವತ್ತು ಅವಸಾನ ಅಂಚಿನಲ್ಲಿದೆ. ಪುರಾತತ್ವ ಮತ್ತು ಪ್ರಾಚೀನ ವಸ್ತು ಇಲಾಖೆ ಈ ಕಡೆ ಅಂತೂ ಗಮನ ಹರಿಸ್ತೋ ಇಲ್ಲೋ ಗೊತ್ತಿಲ್ಲ. ಈ ಪುರಾತತ್ವ ಇಲಾಖೆ ಇದನ್ನ ಗಮನಹರಿಸಿ ಇದನ್ನ ರಕ್ಷಣೆ ಮಾಡಿ ಇಡೀ ಇಡೀ ಜಗತ್ತಿಗೆ ನಮಗೆ ತೋರಿಸುವಂಥದ್ದು ನಮ್ಮ ಚಾನಲ್ ಮೂಲಕ ನಾವು ಮಾಡ್ತಾ ಇದ್ದೀವಿ, ನಮ್ಮ ಪರಿಶ್ರಮ. ಯಾಕಂದ್ರೆ ಬಹಳಷ್ಟು ಕಷ್ಟ ಇಂಥ ಸ್ಥಳದಲ್ಲಿ ಬಂದು ಯಾರು ಮಾಡದಂಥ ಸ್ಥಳ ಇದು. ಬಹಳ ನಿರ್ಬೀಡವಾದಂಥ ಸ್ಥಳ. ಏಕಾಂತವಾಗಿ ಬಂದ್ರೆ ನೀವು ಹೆದರು ಅಂತೂ ನಿಶ್ಚಿತ ಆ ಥರ ಇದೆ. ಇದೇ ನಮ್ದು ಪೋರ್ಷನ್ ಅಂತ ಕರಿತೀವಿ. ಅದು ರಾಜ್ಯ ಗೋಪುರದ ಕಾವಲ ಗೋಪುರ. ಇಲ್ಲಿಂದ ಅರಮನೆ ಸ್ಟಾರ್ಟ್ ಆಗತ್ತೆ. ಇದೇ ನೋಡ್ತಿರಲ್ಲ ಅಂತ ತೋರಿಸ್ತೀನಿ ನಿಂದ್ರಿ. ಪೂರ್ತಿ ಸರೌಂಡಿಂಗ್ ಇದೆ ಇಲ್ಲೆಲ್ಲ ಈ ತರ ಕಾ ನೋಡ್ತೀವಿ. ಇಲ್ಲಿಂದ ಅರಮನೆ ಸ್ಟಾರ್ಟ್ ಆಗೋದೇ ಅಷ್ಟು ಅರಮನೆ ಇದೆ. ಇಷ್ಟು ನಮಗೆ ಪಳವಳಿಕೆ ಮಾತ್ರ ನೋಡ್ಲಿಕ್ಕೆ ಸಿಗತ್ತೆ. ಹದಿನಾರು ಶ ಶತಮಾನಕ್ಕಿಂತ ಪೂರ್ವದಲ್ಲಿ ಶಿವನು ಇಲ್ಲಿ ಧರೆಗಿಳಿದಂದ್ರೆ ಪವಾಡಗಳನ್ನು ಮಾಡಿದ್ರು. ಇಂದು ಯಾವ ದೇವರುಗಳು ಕೂಡ ಇಲ್ಲ. ಅವರ ಪಾದಸ್ಪರ್ಶಗಳನ್ನ ನಾವು ತುಳಿಲಿಕ್ಕೆ ಪುಣ್ಯ ಮಾಡಿದ್ರೆ ಮಾತ್ರ ಇಂಥ ಸ್ಥಳಕ್ಕೆ ಬರಲಿಕ್ಕೆ ಅವಕಾಶ ಸಿಗುತ್ತೆ, ಇಲ್ಲಾಂದ್ರೆ ದರ್ಶನ ಕೂಡ ಆಗಲ್ಲ.
ಇಲ್ಲಿ ಬೀಸುಕಲ್ಲ, ಒಳ್ಳ ಮತ್ತು ನಮ್ಮ ಕಲ್ಬೂತ ಎಲ್ಲ ಸಿಗ್ತದೆ.
ಹಾ ಹಾ ಅದಾವನ್ರಿ ಈಗ ಅದು.
ಈಗ ಹಡ್ಡು ಹೊತ್ನ್ಯಾಗ ಸಿಕ್ಕುರಿ ಅವು ಒಯ್ದ್ರ ಅವು.
ಹಾ ಹಾ ಎಷ್ಟೋ ಜನ ಅಂದ್ರೆ ಅಂದಿನ ಕಾಲ ಬಳಸಿದಂತ ಆ ಬೀಸು ಕಲ್ಲುಗಳನ್ನ, ಮತ್ತೆ ಅಂದಿನ ಕಾಲದಲ್ಲೆಲ್ಲ ಬೀಸೆ ತಿನ್ನುವಂತ ಕಾಲ ಇತ್ತು. ಹಿಂಗಾಗಿ ಅವೆಲ್ಲ ಬೇರೆದವರ ಪಾಲಾಗಿ ಹೋಗಿಬಿಟ್ಟಿದೆ. ಏನು ಕುರುಹುಗಳು ನಮಗೆ ಸಿಗ್ತಾ ಇಲ್ಲ.
ಒಂಟಿ ಒಂಟಿ ಇದ್ದವು ರೀ.
ಹಾ ಹಾ ಒಂಟಿ ಅಂದ್ರೆ ಆಗಿನ ಕಾಲದಲ್ಲೆಲ್ಲ ಮುತ್ತು ರತ್ನಗಳ ವ್ಯಾಪಾರ ಮಾಡ್ತಾ ಇದ್ರು. ಆ ಕತೆ ಇನ್ನೂ ಪೂರ್ಣ ಹೇಳ್ತೀನಿ. ಅಂದ್ರೆ ದರಿದೇವನ ದೇವಸ್ಥಾನ ಯಾರು ಕಟ್ಟಿದ್ರು, ಆ ಯಾಕೆ ಅಷ್ಟು ತಡವಾಗಿ ಕಟ್ಟಿದ್ರು ಅನ್ಲಿಕ್ಕೆ ಇಲ್ಲಿ ಪವಾಡವನ್ನ ಮೆರಿತಾರ. ಹೀಗಾಗಿ ನಾರಾಯಣನು ಅಂತ ಒಬ್ಬ ಶೇಟಿ ಈ ಕಾಡಿನ ಅಂಚಿನಲ್ಲಿ ತಾನು ದಣಿದು ಬಂದ ಕತ್ತಲೆಯಲ್ಲಿ ಮಲಗ್ತಾನ. ಆ ಕತೆ ಮುಂದೆ ಹೇಳ್ತೀನಿ, ಯಾಕ ಇಲ್ಲಿ ಬಂದು ಉಳಿದ, ಇಲ್ಲಿ ಏನು ಪವಾಡ ಆಯ್ತು, ಅವನಿಂದ ಹೇಗೆ ದೇವಸ್ಥಾನ ಕಟ್ಕೋತ ಬಂದ, ಅವನು ಎಲ್ಲಿ ಐಕ್ಯ ಆದ, ಯಾಕೆ ನೀವು ನೋಡ್ತೀರಿ, ನೀವು ದೇವಸ್ಥಾನ ನೋಡಿದಾಗ ಗೊತ್ತಾಗತ್ತೆ. ಆ ಮುಂದೆ ತೋರಿಸ್ತೀನಿ.
ಯಾರು ದರಿದೇವನ ಆ, ಗುಡಿ ಇದೆ, ಆ ಎದುರಿಗೆ ಕಾಣುವುದೇ ನಾರಾಯಣ ಗುಡಿ ನೀವು ನೋಡ್ತೀರಿ ಎದುರಿಗೆ. ಅವನು ಕೊನೆ ಆಸೆ ಕೇಳ್ತಾನೆ, ಧರಿದೇವ ನಿನ್ನ ಆಸೆ ಏನು ಅಂತ ಕೇಳಿದಾಗ, ನನ್ನ ಆಸೆ ಏನಿಲ್ಲ, ನಿನ್ನ ಎದುರಿಗೆ ನಿನ್ನ ಪಾದಡಿ ನಿನ್ನ ನೇರ ದೃಷ್ಟಿ ನಾನು ಬೀಳುವಂಗ ನನಗೆ ಆಯ್ಕೆ ಮಾಡುವಂತ ಸ್ಥಳ ಕೊಡು ಅಂದಾಗ ಎದುರಿಗೆ ನೀವು ನೋಡ್ತೀರಿ ಅಂದ್ರೆ ಪಕ್ಕದಲ್ಲಿ ಆಂಜನೇಯ ಗುಡಿ ಇದೆ, ಸಣ್ಣ ಮಂದಿರ ಇದೆ. ಆ ನೇರವಾಗಿ ದರಿದೇವನ ದೃಷ್ಟಿ ಬೀಳುವುದಲ್ಲೇ ನಾರಾಯಣಗೆ ಬೀಳುತ್ತೆ. ಆ ಪಕ್ಕದಲ್ಲಿ ಲಿಂಗ ಇದೆ. ಇಷ್ಟು ನೋಡ್ಲಿಕ್ಕೆ ಸಿಗುತ್ತೆ. ಅದನ್ನ ಪೂರ್ತಿ ಗುಡಿ ನಿಮ್ಗೆ ತೋರಿಸಿದಾಗ ಪೂರ್ತಿ ಚಿತ್ರಣ ಗೊತ್ತಾಗತ್ತೆ, ಈಗ ಏನು ಗೊತ್ತಾಗಲ್ಲ. ಬನ್ನಿ ನೋಡೋಣ ಪೂರ್ತಿ ಎಲ್ಲ.